ಕಾರ್ಮಿಕರ ಪರವಾಗಿ ಕಾರ್ಮಿಕರ ಕಾರ್ಡ್ ಮಾಡ್ತಾ ಇದ್ದಾವೆ. ಅದು ನೈಜ ಕಾರ್ಮಿಕರಿಗೆ ಯಾರಿಗೂ ತಲುಪ್ತಾ ಇಲ್ಲ. 1,500-2,000 ರೂಪಾಯಿ ಮಾತಾಡ್ಕೊಂಡು ಯಾರು ಬಂದ್ರು ಅವ್ರು ಕಾರ್ಡ್ ಕೊಟ್ಟು ಕಳಿಸುವಂತ ಕೆಲಸನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಈಗಾಗಲೇ ನಿನ್ನೆ ನಾವು ಗಂತವ್ಯಕ್ತ ರಾಜ್ಯಪಾಲರವರು ಗಮನಕ್ಕೂ ತಂದಿದ್ವಿ ಮತ್ತು ಅವರು ನಮ್ಮ ಸಮಿತಿ ಮುಖಾಂತರವಾಗಿ ಒಂದು ನವೀಕರಣ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಈಗ ಸರ್ಕಾರ ವೈಸ್ ಲೇಬರ್ ಇನ್ಸ್ಪೆಕ್ಟರ್ಗಳು ಇರ್ತಾರೆ. ಲೇಬರ್ ಇನ್ಸ್ಪೆಕ್ಟರ್ಗಳು ಇನ್ಸ್ಪೆಕ್ಷನ್ ಮಾಡಿ GPRS photo update ಮಾಡಿ ಅವಾಗ ಅವ್ರಿಗೆ ಕಾರ್ಮಿಕ ಕಾರ್ಡ್ ವಿತರಣೆ ಮಾಡಬೇಕು ಅನ್ನೋದು ಕೊಟ್ಟಿದ್ವಿ. ಮೊದಲು ಅಲ್ಲಿಂದನೇ ನಮ್ದೊಂದು ರೆವಲ್ಯೂಷನ್ ಸ್ಟಾರ್ಟ್ ಆಗುತ್ತೆ ಸರ್.
ಸರ್, ಈಗ ಗ್ಲೋಬಲೀಕರಣ ಮತ್ತು ಜಾಗತೀಕರಣ, ಖಾಸಗೀಕರಣ ಆಗಿದೆ. ಯೂನಿಯನ್ಗಳೇ ಅಪ್ರಸ್ತುತ ಆಗ್ತಾ ಇದ್ದಾವೆ. ಎಲ್ಲರೂ ಕಾಂಟ್ರಾಕ್ಟ್ ಮೇಲೆ ಅಪಾಯಿಂಟ್ ಮಾಡ್ಕೊಳ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನಿಮ್ಮ ಸೆಲ್ಗಳ ಪ್ರಸ್ತುತತೆ ಇದೆಯಾ, ರೆಲೆವೆನ್ಸಿ ಇದೆಯಾ?
ಸರ್, ಸದ್ಯದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ಒಂದು ಬೃಹತ್ ಹೋರಾಟ ಆಗುತ್ತೆ ಸರ್. ನಮ್ಮ ಮಜೂರ್ ಸೆಲ್ ಮುಖಾಂತರ ಬೃಹತ್ ಹೋರಾಟ ಆಗುತ್ತೆ. ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರು ಇದ್ರ ವಿರುದ್ಧವಾಗೂ ಮಾತಾಡಿದ್ದಾರೆ, ಇದ್ರ ಪರವಾಗೂ ಮಾತಾಡ್ತಾ ಬಂದಿದ್ದಾರೆ. ಎಲ್ಲಾ ಖಾಸಗೀಕರಣ ಆಗ್ತಾ ಬಂದ್ರೆ ಸರ್ಕಾರ ಏನ್ ಮಾಡ್ತದೆ? ಸರ್ಕಾರ ಅದನ್ನು ಖಾಸಗೀಕರಣ ಮಾಡೋಣ ಬಿಡಿ ಸರ್ ಅನ್ನೋ ಒಂದು ಉದ್ದೇಶ ಅವ್ರದ್ದು. ಯಾವುದೋ ಖಾಸಗೀಕರಣಕ್ಕೂ ನಮ್ಮ ಬೆಂಬಲ ಇರೋದಿಲ್ಲ, ಅದ್ರ ವಿರುದ್ಧನೇ ಇರ್ತೀವಿ ಸರ್ ನಾವು.
ಈಗ ಹೊರಗಡೆ ಬೇರೆ ಬೇರೆ ಡಿಸ್ಟಿಕ್ಗಳಿಂದ ಕಾರ್ಮಿಕರು ಕೆಲಸ ಮಾಡಕ್ಕೆ ಬರ್ತಾರಲ್ಲ, ಅವ್ರುಗಳಿಗೆ ನಿಮ್ಮದು ಒಂದು ಸಹಕಾರ ಯಾವ ರೀತಿ ಇರುತ್ತೆ?
ಸರ್, ಅಧಿಕೃತವಾಗಿ ಭಾರತ ದೇಶದಲ್ಲಿ ಅನುಮೋದನೆ ಸಂವಿಧಾನಬದ್ಧವಾಗಿ ಬಂದು ಅವರು ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಒದಗಿಸೋಕೆ ನಾವು ರೆಡಿ ಇದ್ದೀವಿ. ಈಗ ಯಾರು ಬಾಂಗ್ಲಾದೇಶ ಹೊರದೇಶಗಳಿಂದ ಬಂದು ಅನಧಿಕೃತವಾಗಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಇಲ್ಲಿ ಕಾರ್ಯನಿರ್ವಹಿಸಿ ಮೂಲ ಇಲ್ಲಿನ ಕನ್ನಡಿಗರ ಕೆಲಸಗಳನ್ನ ಕಿತ್ಕೊಳ್ತಾ ಇದ್ರು ಅಂತವ್ರ ವಿರುದ್ಧ ನಾವು ಇದ್ದೇ ಇರ್ತೀವಿ ಸರ್, ಧ್ವನಿ ಎತ್ತೇ ಎತ್ತೀವಿ ಸರ್.
ಸರ್, ನೀವು ನಿಮ್ಮ ಇದು ಮಜೂರ್ದಾನಿ ಏನು ಖಾಸಗೀಕರಣ ವಿರೋಧ ಮಾಡ್ತಾ ಇದೆ, ಆದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಖಾಸಗೀಕರಣಕ್ಕೆ ಕೈ ಹಾಕಿರೋದು.
ಸರ್, ಈ
ಇದರಲ್ಲಿ ಏನ್ ದ್ವಂದ್ವ ನಿಲುವಾಗ್ತಾ ಇಲ್ವಾ ಈಗ?
ಗೊಂದಲಗಳು ಇರೋದ್ರಿಂದನೇ ನಾವು ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ, ಮೊನ್ನೆ ಕೈಗಾರಿಕಾ ಸಚಿವರನ್ನು ಭೇಟಿ ಮಾಡಿದ್ದಾರೆ, 2ರಿಂದ 3 ಸರಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಖಾಸಗೀಕರಣ ಮಾಡಬಾರದು ಅಂತ ವಿರೋಧನೂ ಮಾಡಿದ್ದಾರೆ, ಆ ಲೆಟರ್ಸ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಖಾಸಗೀಕರಣ ವಿರುದ್ಧವಾಗಿ ನಾವು ಇರ್ತೀವಿ ಸರ್,
ಅಲ್ಲ, ಈಗ ಏನಾರ ಖಾಸಗೀಕರಣ ಮುಂದುವರ್ಸಿದ್ರೆ ನೀವು ಹೋರಾಟ ನಿಮ್ಮ ಪಕ್ಷದ ವಿರುದ್ಧನೇ ಹೋರಾಟ ಮಾಡ್ತೀರಾ?
ಮಾಡ್ತೀವಿ ಸರ್. ನಾವು ಕಾರ್ಮಿಕರ ಪರವಾಗಿ ಬಂದಿವಿ. 2019ರಿಂದನೂ ಕರ್ನಾಟಕ ರಾಜ್ಯದಲ್ಲಿ ನಮ್ಮದೇ ಆದಂತಹ ಅಸಂಘಟಿತ ಕಾರ್ಮಿಕ ಸಂಘ ಅನ್ನೋ ಸಂಘ ಕಟ್ಕೊಂಡು ಕಾರ್ಮಿಕರ ಪರವಾಗಿ ಬಂದಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಜೂರ್ ಸೆಲ್ ಏನಾದ್ರೂ ಖಾಸಗೀಕರಣಕ್ಕೆ ಒತ್ತು ಕೊಟ್ಟು ಅವ್ರ ಪರವಾಗಿ ಏನಾದ್ರು ನಿಂತ್ರೆ ನಾವು ಬಿಜೆಪಿ ಪರನೂ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ, ಮಜೂರ್ ಸೆಲ್ ವಿರುದ್ಧನೂ ಹೋರಾಟ ಮಾಡ್ತೀವಿ, ಕಾರ್ಮಿಕರ ಪರವಾಗಿ ನಾವು ನಿಂತಿರ್ತೀವಿ ಸರ್.
ಸರ್, ಈ ಕಾರ್ಯಕ್ರಮದಲ್ಲಿ ಯಾರಾದರೂ ಮುಖ್ಯ ಅತಿಥಿಗಳಾಗಿ ಯಾರೋ ಭಾಗವಹಿಸಿದ್ದಾರೆ?
ಸರ್, ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಇನ್ವಿಟೇಷನ್ ಕೊಟ್ಟಿದ್ದೀವಿ, ಮತ್ತೆ ಅಮಿತ್ ಶಾ ಅವರು ಕೊಟ್ಟಿದ್ವಿ, JP Nadda ಅವರು ಕೊಟ್ಟಿದ್ದೀವಿ. ಹಾಗಾಗಿ ಮತ್ತೆ ನಮ್ಮ ರಾಷ್ಟ್ರೀಯ ನಾಯಕರಾದಂತಹ ಅರ್ಪಣ್ ಚಟರ್ಜಿ ಅವ್ರಿಗೂ ಕೊಟ್ಟಿದೀವಿ, ಆಮೇಲೆ BR Chatterjee ಅವ್ರಿಗೂ ಕೊಟ್ಟಿದೀವಿ, ಎಲ್ಲಾ ರಾಷ್ಟ್ರ ನಾಯಕರಿಗೂ ಇನ್ವಿಟೇಷನ್ ಕೊಟ್ಟಿದೀವಿ. ಅಕ್ಟೋಬರ್ 5ನೇ ತಾರೀಕು ಮಾಲೂರು ತಾಲೂಕಿನಲ್ಲಿ ವಿಜೃಂಭಣೆಯಿಂದ 5,000 ಜನ ಸೇರಿ ಒಂದು ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ. ಸದ್ಯದಲ್ಲೇ ಕರ್ನಾಟಕ ರಾಜ್ಯದ ಎಲ್ಲಾ ಬಿಜೆಪಿ ನಾಯಕರನ್ನು ಸಹ ರಾಜ್ಯಾಧ್ಯಕ್ಷರ ನೇತೃತ್ವದ ಒಂದು ನಿಯೋಗ, 5 ಜನದ ನಿಯೋಗ ಭೇಟಿ ಮಾಡ್ತಾ ಇದೆ ಸರ್. ಈಗ ಎಲ್ಲಾನು ರಾಷ್ಟ್ರ ನಾಯಕರಿಂದ ದೂರವಾಣಿ ಮುಖಾಂತರ ಸಂಭಾಷಣೆ ಆಗಿದೆ. ರಾಜ್ಯ ನಾಯಕರ ಒಂದು ಭೇಟಿ ಸಂದರ್ಶನದ ಸಮಯ ನಿಗದಿಯಾಗಿಲ್ಲ, ನಿಗದಿ ಆದ್ರೆ ಸದ್ಯದಲ್ಲೇ ಮಾಡ್ತೀವಿ. ಮತ್ತೆ ಇನ್ನೂ ಒಂದು 15 ಡೇಸ್, ಇನ್ನೊಂದು 10 ದಿನ ಅಥವಾ ಒಂದು 5 ದಿನ ಕಳೆದು ಮತ್ತೊಮ್ಮೆ ಇಲ್ಲೇ ಇದೇ ಜಾಗದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮುಂದಿನ ನಿಲುವುಗಳನ್ನು ನಾವು ತಿಳಿಸ್ತಾ ಇದೀವಿ ಸರ್.
ಸರ್, ಏನಾದರೂ ಪ್ರಶಸ್ತಿ ಏನಾದರೂ ಕೊಡೋ ಒಂದು ಇದು ಇದೆಯಾ?
ಸರ್, ಈಗ ನಾವು ಅದೇ ಕಾರ್ಮಿಕರನ್ನ ಗುರುತಿಸಿ ಅವ್ರನ್ನ ಕಾರ್ಮಿಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಅಂತಾನೆ ಇದನ್ನ ಡಿಸೈಡ್ ಮಾಡಿದ್ವಿ. ನಾವು ಪ್ರಪ್ರಥಮ ಬಾರಿಗೆ ಮಜೂರ್ ಯಾರು ಕಾರ್ಮಿಕರನ್ನ ಗುರುತಿಸಿಲ್ಲ, ಯಾವ ಸಂಘಟನೆನೂ ಗುರುತಿಸಿಲ್ಲ, ಯಾರು ಇಲ್ಲ. ಅವರು ಕಟ್ಕೊಂಡಿರೋ ನಾಯಕರುಗಳನ್ನ ಅವ್ರನ್ನ ಇವ್ರನ್ನ ಕರೆದು ಆ ಈ ಪ್ರಶಸ್ತಿಗಳು ಕೊಟ್ಟು ಕಳಿಸ್ತಾ ಇದಾರೆ. ನಾವು ಮೂಲತಃ ಪೌರ ಕಾರ್ಮಿಕರನ್ನ ಮತ್ತು ನೈರ್ಮಲ್ಯತೆಯಲ್ಲಿ ಕೆಲಸ ಮಾಡ್ತಂತ ಸಫಾಯಿ ಕರ್ಮಚಾರಿ ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಕಾರ್ಮಿಕ ರತ್ನ ಅನ್ನೋ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ರಾಜ್ಯಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಅಂತೇಳಿ ಹಮ್ಮಿಕೊಂಡಿದ್ದೀವಿ ಸರ್.
ಎಷ್ಟು ಜನರಿಗೆ ಕೊಡ್ಬೇಕಂತ?
ಸರ್, 15 ಜನರಿಗೆ ಕೊಡ್ಬೇಕು ಅಂತೇಳಿ ನಾವು ಅನ್ಕೊಂಡಿದೀವಿ. ಮೊದಲಿಗೆ ಏನು ಹಳೆ ಮೈಸೂರು ಭಾಗ ಏನಿದೆ ಕರ್ನಾಟಕ ರಾಜ್ಯದಲ್ಲಿ, ಈ ಕಡೆ ಆಯ್ಕೆ ಮಾಡಿ ಒಂದು 15 ಜನಕ್ಕೆ ಕೊಡ್ಬೇಕು ಅಂತೇಳಿ ನಾವು ಅನ್ಕೊಂಡಿದೀವಿ ಸರ್. ಕಾರ್ಯಕ್ರಮದ ಅಚ್ಚುಕಟ್ಟು ರೂಪುರೇಷೆಗಳನ್ನ ಮುಂದಿನ ಇನ್ನೊಂದು 5 ದಿನದೊಳಗಡೆ ನಿಮ್ಮೆಲ್ಲರೂ ಗಮನಕ್ಕೂ ತರ್ತೀವಿ ಸರ್.
ಕಾರ್ಯಕ್ರಮ ಯಾಕೆ ಮಾಲೂರನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರ? ಎಲ್ಲಾರು ಬೆಂಗಳೂರು ಬೆಂಗಳೂರು ಅಂತ ಹಿಡ್ಕೊಳ್ತಾರೆ, ತಾವ್ಯಾಕೆ ಮಾಲೂರು?
ಈಗ 2ರಿಂದ 3 ಜಾಗ ನಾವು ಮೊದಲು ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಒಂದು ಟೌನ್ ಹಾಲ್, ಒಂದು ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಒಂದು ಇಂಟರ್ನ್ಯಾಷನಲ್ 5 ಸ್ಟಾರ್ ಹೋಟೆಲ್ ಒಂದು ಆಯ್ಕೆ ಮಾಡಿರ್ತೀವಿ. ತದನಂತರವಾಗಿ ಮಾಲೂರು ಅಂತೇಳಿ ಆಯ್ಕೆ ಮಾಡಿರ್ತೀವಿ. ಎಲ್ಲಾನು ನಗರ ಜಿಲ್ಲೆಗಳಲ್ಲಿ ಆಗೋದ್ರೆ ಹಳ್ಳಿಗಾಡುಗಳಲ್ಲಿ ಇರುವಂತಹ ಯಾರಿಗೂ ಯಾವುದೇ ಸವಲತ್ತುಗಳನ್ನು ಸಿಗೋದು ಕಷ್ಟ ಆಗ್ತದೆ. ಯಾವ ಯೋಜನೆಗಳು ತಲುಪ್ತಾ ಇಲ್ಲ, ಯಾವ ಯೋಜನೆಗಳು ತಲುಪ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಮೊದಲಿಗೆ ಹಳ್ಳಿ ಭಾಗದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಕಾರ್ಮಿಕರಿಗೆ ಅರಿವು ಮೂಡಿಸೋ ನಿಟ್ಟಿನಲ್ಲಿ ಅಲ್ಲಿಂದಲೇ ನಾವು ಬರಬೇಕು ಅನ್ನೋ ಉದ್ದೇಶದಿಂದ ಗ್ರಾಮೀಣ ಪ್ರದೇಶಗಳನ್ನ ಆಯ್ಕೆ ಮಾಡ್ಕೊಂಡಿದೀವಿ. ಈಗ ಆಲ್ರೆಡಿ ನಾವು ಎಲ್ಲಾ ಗ್ರಾಮಗಳಿಗೂ ನಮ್ಮ ಕರಪತ್ರಗಳನ್ನ ಹಂಚೋದಕ್ಕೆ ಸಿದ್ಧತೆ ಮಾಡಿದೀವಿ. 1.5 ಲಕ್ಷ ಕರಪತ್ರ ಹೊರಡಿಸಿದೀವಿ. ಕೋಲಾರ ಜಿಲ್ಲೆ ಮತ್ತು ಏನು ಹಳೆ ಮೈಸೂರು ಭಾಗ ಇದೆಯೋ ಎಲ್ಲಾ ಗ್ರಾಮಗಳಿಗೂ ಆಟೋಗಳ ಮುಖಾಂತರ ಕರಪತ್ರ ಹೊಡೆಯುವ ಮುಖಾಂತರ, ಕರಪತ್ರ ಹಂಚೋ ಮುಖಾಂತರ ಕಾರ್ಮಿಕರ ಪರವಾಗಿ ಕಾರ್ಮಿಕರಿಗೆ ಅನ್ಯಾಯ ಆದ್ರೆ ಮಜೂರ್ ಸೆಲ್ ಇದೆ ಅಂತ ತಿಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ ಸರ್.
ಇವಾಗ ಕಾರ್ಮಿಕರು ಅಂದರೆ ನೀವು ಹಳೆ ಮೈಸೂರು ಭಾಗನೇ ಜಾಸ್ತಿ ಹೋಗ್ತಾ ಇದೆ. ಮೈಸೂರು ಭಾಗ ಬಿಟ್ಟು ಈ ಕಡೆ ನೀವು ಕೋಲಾರ ಮೈಸೂರು ತೊಗೊಂಡಿದ್ದೀರಿ ಯಾಕೆ?
ಈಗ ಆಲ್ರೆಡಿ ನಮ್ಮ ಸಿದ್ದಿಕ್ ಅನ್ನೋರು ಒಬ್ರು ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವ್ರನ್ನ ದಕ್ಷಿಣ ಮತ್ತು ಉತ್ತರ ಕನ್ನಡ ಆ ಜಿಲ್ಲೆಗಳ ಉಸ್ತುವಾರಿಗಳಾಗಿ ನೇಮಕ ಮಾಡಿದ್ವಿ. ಜನವರಿ ಅಥವಾ ಡಿಸೆಂಬರ್ ಎಂಡಲ್ಲಿ ಅಥವಾ ಜನವರಿ ಫಸ್ಟ್ ವೀಕ್ ಅಲ್ಲಿ ಆ ಭಾಗದಲ್ಲೂ ಬೃಹತ್ ಮಟ್ಟದ ಒಂದು ದೊಡ್ಡ ಕಾರ್ಯಕ್ರಮನೇ ಅನೌನ್ಸ್ ಮಾಡ್ತಾ ಇದೀವಿ ಸರ್. ಕರ್ನಾಟಕ ರಾಜ್ಯಾದ್ಯಂತ ಮಜೂದ್ ಸೆಲ್ ವರ್ಕ್ ಮಾಡುತ್ತೆ ಸರ್. ಎಲ್ಲಿ 124/7 365 days ನಮ್ಮಲ್ಲಿ ಯಾರಿಗೆ ಕರೆ ಮಾಡಿದ್ರು ಕಾರ್ಮಿಕರಿಗೆ ಅನ್ಯಾಯ ಆಗಿದೆ ಅಂತ, ಅದೊಂದು ಪತ್ರಕರ್ತರ ಪ್ರತಿನಿಧಿಗಳಿಂದ ಬರ್ಬೋದು ಕರೆ, ಅಥವಾ ಸಾಮಾನ್ಯ ಒಬ್ಬ ಸಫಾಯಿ ಕರ್ಮಚಾರಿ ಕಾರ್ಮಿಕರಿಂದ ಬರ್ಬೋದು, ಅಥವಾ ಪೌರ ಕಾರ್ಮಿಕರಿಂದ ಬರ್ಬೋದು, ಎಲ್ಲರಿಗೂ ಸ್ಪಂದಿಸೋದಕ್ಕೆ ಮಜೂದ್ ಸೆಲ್ ರೆಡಿ ಇದೆ ಸರ್ ಕರ್ನಾಟಕ ರಾಜ್ಯದಲ್ಲಿ.
ಒಂದು ಹೆಲ್ಪ್ ಲೈನೇ ಮಾಡ್ಬೋದಲ್ಲ ಅಂತ.
ಹೆಲ್ಪ್ ಲೈನ್ ನಂಬರ್ ಏನೋ ಮಾಡಿ.
ಸರ್, ಈಗ ಆಲ್ರೆಡಿ ನಾವು ಅದನ್ನ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಯಶ್ ಪವಾರ್ಜಿ ಅವರ ಆದೇಶದ ಮೇರೆಗೆ website, helpline number, mobile app ಮತ್ತೆ ಇವೆಷ್ಟು ಡೆವಲಪ್ ಮಾಡಕ್ ಕೊಟ್ಟಿದ್ವಿ. ಈ within 5 to 6 days ಅಲ್ಲಿ ಇಲ್ಲೇ ಲಾಂಚ್ ಮಾಡ್ತೀನಿ ಸರ್, ನಿಮ್ ಮುಂದೆನೆ ಲಾಂಚ್ ಮಾಡ್ತೀನಿ. ನಿಮ್ಮಲ್ಲಿ ಯಾರಾದ್ರೂ ಒಬ್ಬರನ್ನ ಕರೆದು ಅವರ ಅಮೃತ ಹಸ್ತದಲ್ಲೇ ಅದನ್ನ ಲಾಂಚ್ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಸರ್. ಇಲ್ಲಿ ಯಾರಿಗೂ ನಾಯಕರಿಗೆ ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಒತ್ತಾಕುವಂತದ್ದಿಲ್ಲ ಸರ್. ಎಲ್ಲ ಕಾರ್ಮಿಕರೇ, ಅವರಿಂದ ಅವ್ರಿಗಾಗಿ ಅವ್ರಿಗೋಸ್ಕರ ಇರುವಂತ ಸಂಘಟನೆ ಮಜೂದ್ ಸೆಲ್ ಸರ್.
ಸೊ ಕಟ್ಟ ಕಡೆಯದಾಗಿ ಹೇಳ್ಬೇಕಾದ್ರೆ ಕಾರ್ಮಿಕರು ತಮ್ಮಿಂದ ಏನು ಅಪೇಕ್ಷೆ ಪಡ್ಬೋದು? ನೋವಲ್ಲಿರೋಂಥ ಕಾರ್ಮಿಕರು, ಬಡವರು, ಶ್ರಮಿಕರು, ರೈತರು, ಇವ್ರು ಏನು ನಿಮ್ಮಿಂದ ಅಪೇಕ್ಷೆ ಪಡ್ಬೋದು?
ಮಜೂದ್ ಸೆಲ್ ಇಂದ ಅವ್ರು ಅಪೇಕ್ಷೆ ಪಡುವಂಥದ್ದು ಒಂದೇ ಸರ್, ನ್ಯಾಯ, ನ್ಯಾಯ ಮತ್ತು ಅವ್ರ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಹೋರಾಟ.
ಅಪೇಕ್ಷೆ ಪಡ್ತೀರಿ ಮಾಡಕ್ಕೆ.
ಇವೆರಡಕ್ಕೂ ನಾವು ಅವ್ರ ಜೊತೆಲಿ ಇರ್ತೀವಿ ಸರ್.
ಅಲ್ಲ, ನೀವು ಯಾರನ್ನ ಲೇಬರ್ ಲಾಯರ್ಸ್ ಇಟ್ಕೊಂಡಿದ್ದಾರೆ, ಅಡ್ವೊಕೇಟ್ಸ್,
10 ಜನ ಲಾಯರ್ನ ಕನ್ಸಲ್ಟ್ ಮಾಡಿದೀವಿ. ಈಗಾಗಲೇ ಅವರು ಅವರ ವೃತ್ತಿ ಜೀವನ ಮತ್ತು ನಮ್ಗೆ ಇಲ್ಲಿ ಸಮಯ ಒದಗಿಸೋದಕ್ಕೆ ಇದನ್ನೆಲ್ಲದನ್ನು ನಡೀತಾ ಇದೆ, ಮಾತುಕತೆ ನಡೀತಾ ಇದೆ. ಹೀಗಾಗಿ ಆ 10 ಜನ ಲಾಯರ್ಗೆ ಖ್ಯಾತ ಹೈಕೋರ್ಟ್ ವಕೀಲರಾದಂತಹ ವಿಜಯ್ ಕುಮಾರ್ ಅವ್ರನ್ನ ಕಾನೂನು ಸಲಹೆಗಾರರಾಗಿ ನೇಮಕ ಮಾಡ್ಕೊಂಡಿದ್ದೀವಿ. ಅವರ ನೇತೃತ್ವದಲ್ಲಿ ಅದು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅವ್ರನ್ನೂ ನಿಮಗೆ ಪರಿಚಯ ಮಾಡಿಸ್ತೀವಿ ಸರ್.
ಲೀಗಲ್ ಸೆಲ್ ಮಾಡ್ತಾರೆ.
ಲೀಗಲ್ ಸೆಲ್ಗೂ ಪರಿಚಯ ಮಾಡ್ತೀವಿ ಮತ್ತು ಆಟೋ ವಿಭಾಗದಲ್ಲಿನೂ ಒಂದು ಘಟಕ ಮಾಡ್ತಾ ಇದೀವಿ. ಮತ್ತೆ ಬೀದಿ ಬದಿ ವ್ಯಾಪಾರಿಗಳದ್ದು, ಮತ್ತೆ ಏನು ಕಾರ್ ಚಾಲಕರು, ಟ್ಯಾಕ್ಸಿ ಅವ್ರದ್ದು ಒಂದು ಘಟಕ ಮಾಡ್ತಾ ಇದೀವಿ. ಯಥೇಚ್ಛವಾಗಿ ಬೇರೆ ಸಂಘಟನೆಗಳಿಗಿಂತ, ಬೇರೆ ರಾಜಕೀಯ ಪಕ್ಷಗಳಿಗಿಂತ ವಿಭಿನ್ನವಾಗಿ, ವಿನೂತನವಾಗಿ ಮಜೂದ್ ಸೆಲ್ ಕರ್ನಾಟಕ ರಾಜ್ಯಾದ್ಯಂತ ಕೆಲಸ ಮಾಡುತ್ತೆ ಸರ್.
ಭಾರತೀಯ ಮಜ್ದೂರ್ ಸಂಘದ ಜೊತೆ ನಿಮ್ಮ ಏನ ಸಂಬಂಧ ಇದೆಯಾ?
ಸರ್ ಇಲ್ಲ, ಈಗ ನಾವು ಒಂದು ಕಳೆದೊಂದು ಅದರ ಇತಿಹಾಸ ತಿಳಿದ ಮೇಲೆ ಕಳೆದೊಂದು 2000ದಿಂದ ಇದು ಅಸ್ತಿತ್ವಕ್ಕೆ ಬಂದಿದೆ. 23 ವರ್ಷದಿಂದ ಇದು ಅಸ್ತಿತ್ವದಲ್ಲಿ ನಡೀತಾ ಇದೆ. ಸೊ ನಾವು ಲಾಸ್ಟ್ ಕಳೆದ ಬಾರಿ ಒಂದು ಗೋವಾದಲ್ಲಿ ಒಂದು ಯಾವ್ದೊಂದು ಕಾರ್ಯಕ್ರಮದ ಸೆಮಿನಾರ್ಗೆ ಹೋಗಿರ್ತೀವಿ. ಅಲ್ಲಿ ನಮ್ಗೆ ಅರ್ಣಬ್ ಚಟರ್ಜಿ ಅವರು ಪರಿಚಯ ಆಗ್ತಾರೆ. ಅವರು ನಮ್ಗಿದ್ದಂತಹ ಕಾರ್ಮಿಕರ ಕಾಳಜಿಗಳನ್ನ ಗುರುತಿಸಿ ಮತ್ತು ನಮ್ಗೆ ಹಳೆ ಸ್ನೇಹಿತರು ಮಾರ್ಗದರ್ಶಕರಾದಂತ ಯಶ್ ಪವಾರ್ಜಿ ಅವರ ಒಂದು ಏನು ಬೆಂಬಲದಿಂದ ಇವತ್ತು ಮಜೂರ್ ಸೆಲ್ನ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಮಾಡ್ತಾ ಇದೀವಿ ಸರ್.
ಅಂದ್ರೆ BMS affiliated?
Sir,
BMS affiliated ನೀವು?
ಬಿಜೆಪಿ ಅಫಿಲಿಯೇಟೆಡ್ ಸರ್ ಇದು. ಬಿಜೆಪಿ ಅಫಿಲಿಯೇಟೆಡ್ ಸರ್ ಇದು.
ಈಗ ಸೊ ಆಟೋ ಇದೆಲ್ಲ ಹೇಳಿದಕ್ಕೆ ಗ್ಯಾಪ್ಕ ಬಂತು.
ಹಾ ಸರ್.
ಈ ಇವರು ಈ ಏನು ಬೈಕ್ ಟ್ಯಾಕ್ಸಿ ವಿಚಾರಗಳು ಈಗ ಹೆಚ್ಚಾಗಿ ಓಡಾಡ್ತಾ ಇದೆ.
ಹೌದು ಸರ್.
ಅದಕ್ಕೆ ಯೆಲ್ಲೋ ಬೋರ್ಡ್ ಕೂಡ ಹಾಕೊಂಡು ಅದನ್ನು ಟ್ಯಾಕ್ಸಿ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಆಟೋ ಚಾಲಕರು ಇರ್ಬೋದು, ಕ್ಯಾಬ್ ಚಾಲಕರು ಇರ್ಬೋದು, ಬಹಳ ಕಷ್ಟ ಅನುಭವಿಸ್ತಾ ಇದೀವಿ ಅಂತ ಹೇಳ್ತಾರೆ. ಸೊ ಈ ನಿಟ್ಟಿನಲ್ಲಿ ತಮ್ಮ ನಡೆ ಹೇಗಿರುತ್ತೆ ಮುಂದೆ?
ಸರ್, ಮುಂದಿನ ದಿನಗಳಲ್ಲಿ ರ್ಯಾಪಿಡೋ ಮತ್ತು ಇನ್ನ ಯಾವ್ದ್ಯಾವ್ದು ಕೆಲವೊಂದು ಅನಧಿಕೃತ ಖಾಸಗಿ ಬೈಕ್ ಟ್ಯಾಕ್ಸಿಗಳಿದಾವೋ ಇವು ವಿರುದ್ಧವಾಗಿ ನಾವು ಹೋರಾಟ ಪ್ರಾರಂಭ ಮಾಡೇ ಮಾಡ್ತೀವಿ.
ಬೈಕ್ ಟ್ಯಾಕ್ಸಿಗಳು.
ಪ್ರಪ್ರಥಮ ಬಾರಿಗೆ ಏನು ಉಚಿತ ಪ್ರಯಾಣ ಇದೆಯೋ ಅದರಿಂದನೇ ಮೇನ್ ಏಟು ಬಿದ್ದಿರೋದು ಅಲ್ವಾ ಸರ್? ಮೂಲ ಅದರಿಂದನೇ ಏಟು ಬಿದ್ದಿರೋದು. ಈಗ ಮೆಟ್ರೋ ಹಿಡಿದ್ರೆ ಆಟೋ ಹಿಡಿತಾ ಇದ್ರು ಹೆಣ್ಮಕ್ಳು, ಮತ್ತೆ ಇಲ್ಲೆಲ್ಲೋ ದೂರ ಹೋಗಿದ್ರು ಎಲ್ಲೋ ಒಂದು ಆಟೋ ಬುಕ್ ಮಾಡ್ಕೊಳ್ತಾ ಇದ್ರು, ಆಟೋಯಿಂದ ಹೋಗ್ತಾ ಇತ್ತು, ನೆಗೆಷಬಲ್ ರೇಟ್ಸ್ ಇರ್ತಾ ಇತ್ತು, ಹೋಗ್ತಾ ಇತ್ತು. ಇವತ್ತು 5 ಲಕ್ಷಕ್ಕೂ ಹೆಚ್ಚು ಆಟೋಗಳು ಬೆಂಗಳೂರು ನಗರದಲ್ಲಿ ಓಡಾಡ್ತಿದೆ ಪ್ರತಿನಿತ್ಯ. ಎಲ್ಲಿ EMIಗಳು, ಅವ್ರ ಸಾಲಗಳು, ಅವ್ರ ಕುಟುಂಬ, ಅವ್ರ ವಿದ್ಯಾಭ್ಯಾಸ, ಅವ್ರ ಸಂಸಾರ ಎಲ್ಲಿ ಏನ್ ಸಾಗ್ಸಕ್ಕಾಗ್ತದೆ ಸರ್? ಈ 5ನೇ ತಾರೀಕು ಕಳೆದ ನಂತರವಾಗಿ ತಿಂಗಳಿಗೆ ಎರಡೆರಡು ಹೋರಾಟ ಮಾಡೋ ಮುಖಾಂತರವಾಗಿ ಸರ್ಕಾರಕ್ಕೆ ಚಾಟಿ ಏಟ್ ಕೊಡ್ತಾನೆ ಇರ್ತೀವಿ ಸರ್.
ಸರ್, ಆಟೋ ಚಾಲಕರ ಬಗ್ಗೆ ಸಹಾನುಭೂತಿ ಬೇಡ, ಅದನ್ನು ಮಾಡಿ, ಅದನ್ನು ಮಾಡಿ.
ಒಂದು ಒಂದು ಕೆಜಿ ಅವರೆಕಾಯಿ ತಗೊಂಡ್ಬರ್ತೀವಿ ಮನೇಲಿ, ಎರಡು ಕಾಯಿ ಸುಲಿದ ತಕ್ಷಣ ಅದ್ರಲ್ಲಿ ಎರಡು ಹುಳ ಇದೆ ಅಂದಿದ ತಕ್ಷಣ ಅವರೆಕಾಯಿ ಅಷ್ಟೇ ಆಚೆ ಬಿಸಾಕಲ್ಲ.
ಅಲ್ಲ ಅಲ್ಲ, ಅದೇ
ಎಲ್ಲಾರು ಕೆಟ್ಟವರಿದ್ದಾರೆ ಸರ್, ಎಲ್ಲಾರು ಒಳ್ಳೆಯವರಿದ್ದಾರೆ ಸರ್.
ಅಲ್ಲ, ಅವರನ್ನ ಅವರೆಲ್ಲ
ನೈಜತೆ ಯಾರಿದ್ದಾರೆ ಸರ್? ನಿಮ್ಮ ಹತ್ರ ನಾನು ಶಿರ್ಷ ಪಾಲಿಸ್ತೀನಿ ಸರ್. ನೈಜತೆ ಯಾರಿದ್ದಾರೆ ಸರ್? ಅಳುಬರು ಯಾರಿದ್ದಾರೆ? 10-15 ವರ್ಷದಿಂದ ಬೆಂಗಳೂರಲ್ಲಿ ಯಾರು ಓಡಿಸ್ತಾ ಇದ್ದಾರೋ ಅವರಲ್ಲಿ ಸೌಜನ್ಯತೆನೂ ಇದೆ. ರಿಕ್ವೆಸ್ಟ್ ಮಾಡಿದ್ರೆ 100 ರೂಪಾಯಿ ಬಿಡೋರು ಇದ್ದಾರೆ, ಫ್ರೀಯಾಗಿ ಗರ್ಭಿಣಿಯರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ ಬಿಡೋರು ಇದ್ದಾರೆ.
ತುಂಬ ಸಂಖ್ಯೆ ಕಡಿಮೆ.
ಈಗ ಅವ್ರ ಸಂಖ್ಯೆ ಕಡಿಮೆ ಆಗಿದೆ. ಈಗ ಇತ್ತೀಚೆಗೆ ಯುವಕರು ಯಾರು ಈ ಕೆಲವೊಬ್ರು ಎಚ್ಚೆತ್ಕೊಂಡ್ ಬಂದಿದಾರೋ, ಈ ಅರ್ಧ ಬರ್ಧ ಶೋಕಿ ಮಾಡೋದಕ್ಕೆ ಬಂದಿದ್ದಾರೋ ಅವರು ಹೆಚ್ಚಿನ ರೀತಿಯಲ್ಲಿ ಒಡನಾಟ ಈ ರೀತಿಯಾಗಿದೆ ಸರ್.